ನಾನು ಸಬಿತಾ ಅವರು ಹೇಳಿದಷ್ಟು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ಅವರು ಕಳೆದ ಒಂದು ಹತ್ತು ವರ್ಷದ ಪ್ರತಿಯೊಂದು ಘಟನೆಯಿಂದ ಹಿಡಿದು ಪ್ರತಿ ಹಂತದ ವಿವರಣೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಅಷ್ಟು ವಿವರಣೆಗೆ ಹೋಗುವುದಿಲ್ಲ, ನಾನು ಒಂದು ಎರಡು ನಿಮಿಷದಲ್ಲೇ ಮುಗಿಸ್ತೇನೆ. ಅವರು ಹೇಳಿದ್ರಲ್ಲಿ ಮಧ್ಯೆ ಮಧ್ಯದಲ್ಲಿ ಈ ಪಿಕ್ಚರ್ ಪಿಕ್ಚರ್ ದೊಡ್ಡದಿದೆ, ಅದರಲ್ಲಿ ಮಧ್ಯೆ ಮಧ್ಯದಲ್ಲಿ ನಮ್ಮ ರೋಲ್ ಇದೆ, ಮತ್ತು ನಾವು ಆ್ಯಕ್ಟಿಂಗ್ ಮಾಡಿ ಹೊರಗೆ ಹೋಗುವಂಥ ಈ ಥರದ ರೀತಿಯಲ್ಲಿ ಈ ಇಡೀ ವ್ಯವಸ್ಥೆ ನಡೆದಿದೆ. ಇದು ಬಹುಶಃ ಸಬಿತಾ ಅವರು ಹೇಳಿದಾಗೆ ಅವರು ಪಿಕ್ಚರನ್ನು ಮಧ್ಯದಿಂದ ಪ್ರಾರಂಭ ಮಾಡಿದ್ರು. ಇದು ಆ್ಯಕ್ಚುಲಿ ಸ್ಟಾರ್ಟ್ ಆದದ್ದು ಅವರು ಪ್ರಾಂತೀಯ ಅಧ್ಯಕ್ಷರಾಗಿದ್ದಾಗ ಅವರು ವೇದಿಕೆಯಲ್ಲಿ ಪ್ರಾಂತೀಯ ಅಧ್ಯಕ್ಷರಾಗಿ ವೇದಿಕೆಯಲ್ಲಿ ಹೇಳಿದರು, ನಾನು ಒಂದು ಕ್ಯಾನ್ಸರ್ನ ಪ್ರಾಜೆಕ್ಟ್ ಮಾಡ್ತೇನೆ ಅಂತೇಳಿ. ಹೇಗೆ ಮಾಡ್ತೇನೆ, ಎಲ್ಲಿ ಮಾಡ್ತೇನೆ, ಯಾವುದೂ ಸಹ ಅವರ ಚಿತ್ರಣ ಇರಲಿಲ್ಲ. ಆದರೆ ಒಂದು ವೇದಿಕೆಯಲ್ಲಿ ಅವ್ರು ಹೇಳಿಬಿಟ್ರು. ವೇದಿಕೆಯದ ಹೇಳಿದ ಮೇಲೆ ನಾನು ಕೆಳಗೆ ಬಂದ ಮೇಲೆ ಕೇಳಿದರೆ ಎಲ್ಲಿ ಆಗ್ತದೆ ಇದು ಅಂತೇಳಿ. ಯೂಶ್ವಲಿ ಪ್ರಾಂತೀಯ ಅಧ್ಯಕ್ಷರು ಆ ವರ್ಷದಲ್ಲೇ ಮಾಡಿ ಮುಗಿಸಬೇಕು, ಆದರೆ ಇವರ ಹತ್ರ ಅಂತ ಯಾವ ಚಿತ್ರಣ ಇಲ್ಲದಿದ್ರೂ ಸಹ ಒಂದು ವೇದಿಕೆಯಲ್ಲಿ ಹೇಳಿಬಿಟ್ರು. ಆದರೆ ನಾನು ಇವತ್ತು ಅದನ್ನು ಯಾಕೆ ಹೇಳ್ತಿದ್ದೇನೆ ಅಂತೇಳಿದರೆ, ಒಂದು ಹತ್ತು ವರ್ಷದ ಹಿಂದೆ ಹೇಳಿದ್ದು ಅದು ತಪಸ್ಸಿನಾಗಿ ಅವರ ಕನಸಿನಲ್ಲಿ ಇದ್ದಿದ್ದರಿಂದಾಗಿ ಇವತ್ತು ಆ ತಪಸ್ಸು ನನಸಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ನಂತರ ಅವರು ಸ್ವಂತ ಹಣ ಹಾಕಿ ಈ ಜಾಗವನ್ನು ತಗೊಂಡ್ರು. ಈ ಜಾಗದ ಬಗ್ಗೆ ಸಹ ನಮ್ಮವರು ಬೇರೆ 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 ವಿವರಣೆಗಳನ್ನು ಹೇಳ್ತಿದ್ರು. ಯಾಕೆಂದರೆ ಒಂದು ಕೆಲಸ ಮಾಡಲಿಕ್ಕೆ ಹೊರಟಾಗ ಒಳ್ಳೆಯದು ಸಹ ಹೇಳ್ತಾರೆ, ಬೇಡದ್ದು ಸಹ ಹೇಳ್ತಾರೆ. ಆದರೆ ಮಾಡುವವನಿಗೆ ಬದ್ಧತೆ ಇದ್ದಾಗ ಒಳ್ಳೆಯದನ್ನು ತಗೊಳ್ಬೇಕು, ಕೆಟ್ಟದನ್ನು ಈ ಕಿವಿಯಲ್ಲಿ ಕೇಳಿ ಮೇಲಿಂದ ಬಿಡ್ ಬಿಟ್ಟರೆ ಮಾತ್ರ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನನ್ನ ಅನಿಸಿಕೆ. ಅಂಥ ಬದ್ಧತೆಯಿಂದ ಸಬಿತಾ ಅವರು ಕೆಲಸ ಮಾಡಿದ್ದಾರೆ. ಅವರು ಹಣ ಸ್ವಂತ ಹಣ ಹಾಕಿ ಈ ಜಾಗವನ್ನು ತಗೊಂಡು, ಆಗ ಜಾಗ ತಗೊಂಡಾಗ ಹೇಗಿತ್ತಂತೇಳಿ ಅವರಿಗೆ ಮತ್ತು ಕೆಲವರಿಗೆ ಮಾತ್ರ ಗೊತ್ತು. ಆ ನಂತರ ಎಲ್ಲ ಏನಾಯಿತು ಅದು ಹಿಸ್ಟ್ರಿ. ಆ ನಂತರ ಅವರ ಹಣ ಹಾಕಿದರು, ಕೆಲಸ ಶುರು ಮಾಡಿದರು, ಹಣ ಇಲ್ಲದೆ ಕೆಲಸ ಶುರು ಮಾಡಿದರು. ಒಂದು ಹಂತಕ್ಕೆ ಬಂದ ಮೇಲೆ ಪೇಮೆಂಟ್ ಮಾಡಲಿಕ್ಕೆ ಕಷ್ಟ ಆಯಿತು, ಕಾಂಟ್ರಾಕ್ಟ್ರು ಲೀಗಲ್ ನೋಟಿಸ್ ಎಲ್ಲ ಕೊಟ್ಟರು, ಅಂಥ ಪರಿಸ್ಥಿತಿ. ಆ ಮಧ್ಯದಲ್ಲಿ ಏನಾಯ್ತು ಅಂತ ಹೇಳಿದರೆ ನಮ್ಮ ಇಂಟರ್ನ್ಯಾಷನಲ್ ಗ್ರ್ಯಾಂಟ್ ಸ್ಯಾಂಕ್ಷನ್ ಆಗಿ ಬಂತು. ಅವರಿಗೊಂದು ಅನಿಸಿತು ಈಗಲೇ ಹಣ ಬರ್ತದೆ ಅಂತೇಳಿ. ಆದರೆ ಗ್ರ್ಯಾಂಟ್ ಸ್ಯಾಂಕ್ಷನ್ ಆಯಿತು, ಸಮಸ್ಯೆ ಏನಾಯಿತು ಅಂತ ಹೇಳಿದರೆ, ಮುಂಚೆ ನಮ್ಮ ಇಂಟರ್ನ್ಯಾಷನಲ್ ಗ್ರ್ಯಾಂಟ್ ಎಲ್ಲ ಅಮೇರಿಕಾದಿಂದ ಡೈರೆಕ್ಟ್ ಇಂಡಿಯಾಗೆ ಬರ್ತಾಯಿತ್ತು. ಈ ಮಧ್ಯದಲ್ಲಿ ಸರ್ಕಾರದ ವ್ಯವಸ್ಥೆಯಲ್ಲಿ ಏನಾಯ್ತು ಅಂತ ಹೇಳಿದರೆ, ಆ ಥರ ಡೈರೆಕ್ಟ್ ಬರಲಿಕ್ಕೆ ಆಗುವುದಿಲ್ಲ, ಎಫ್ ಸಿ ಎನ್ ಆರ್ ಇದ್ದರೆ ಮಾತ್ರ ಆ ಟ್ರಸ್ಟಿಗೆ ಹಣ ಕೊಡಲಿಕ್ಕೆ ಸಾಧ್ಯ ಅಂತೇಳಿ. ಅದಕ್ಕೆ ಹಾಕಿದ ಅಪ್ಲಿಕೇಶನ್ ಹಾಕಿ ನಾವೀಗ ಐದು ವರ್ಷ ಆಯಿತು, ಇನ್ನೂ ಸಹ ಅದು ಅಪ್ಲಿಕೇಶನ್ ಅಪ್ರೂವಲ್ ಆಗಲಿಲ್ಲ. ಹಾಗಾಗಿ ನೀವು ಅನ್ನಿಸ್ಕೋಬೋದು, ಅಲ್ಲಿ ಹಣ ಕೊಡಲಿಕ್ಕೆ ರೆಡಿ ಇದೆ, ಆದರೆ ಹಣ ಇಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕಾಂಟ್ರಾಕ್ಟರ್ ಅವರಿಗೆ ಲೀಗಲ್ ನೋಟಿಸ್ ಎಲ್ಲ ಕೊಟ್ಟು ಕೇಸ್ ಆಗುವವರೆಗೆ ಹೋಗಿತ್ತು. ಅಂಥ ಸಂದರ್ಭದಲ್ಲಿ ಒಂದು ಟ್ರಯಲ್ ಲಾಂಚ್ ಕಾರ್ಯಕ್ರಮ ಆಗಿತ್ತು. ಅಲ್ಲಿ ವಿಜಯ್ ಕುಮಾರ್ ಸರ್ ಅವರು ಆ ಟ್ರಯಲ್ ಟರ್ನ್ ಕಾರ್ಯಕ್ರಮಕ್ಕೆ ಸೇವೆಗೆ ಆಗಿ ಅಂತೇಳಿ ಒಂದು ಲಕ್ಷದ ಚೆಕ್ಕು ಕೊಟ್ಟು ಒಂದು ಮಾತು ಹೇಳಿದರು, ಭಾಷಣ ಮಾಡೋದು ದೊಡ್ಡದಲ್ಲ, ಮಾಡಿ ತೋರಿಸ್ಬೇಕಂತೇಳಿ. ಆಗ ವೇದಿಕೆಯಲ್ಲಿ ನಾನು ಸಹ ಇದ್ದೆ, ಲಯನ್ಸಿಂದ ಇಷ್ಟು ಬಂದಿದೆ ಅಂತೇಳಿ ಅವ್ರು ಹೇಳಿದರು. ಆದರೆ ಬರಲಿಕ್ಕೆ ಸಾಧ್ಯ ಇಲ್ಲದ ಪರಿಸ್ಥಿತಿ ಇತ್ತು, ಏಕೆಂದರೆ ಸ್ಯಾಂಕ್ಷನ್ ಆಗಿದೆ, ಹಣ ಬರುವ ಪರಿಸ್ಥಿತಿ ಇಲ್ಲ. ಆದರೆ ಇಲ್ಲಿ ಒಂದು ಮುಖ್ಯ ಅತಿಥಿಗಳು ಹೇಳಿದರು, ಲಯನ್ಸಿನವ್ರು ಮಾತಾಡೋದು ಮಾತ್ರ ಅಲ್ಲ, ಕೆಲಸ ಮಾಡಿ ತೋರಿಸ್ಬೇಕಂತೇಳಿ. ಈಗ ಕೆಲಸ ಮಾಡೋದು ಹೇಗೆ, ಹಣ ಅಲ್ಲಿ ಇದೆ, ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಪರಿಸ್ಥಿತಿ ನೋಡಿ, ಅವರ ಪರಿಸ್ಥಿತಿ ನನ್ನ ಪರಿಸ್ಥಿತಿ ಎರಡು ಸಹ ನಮ್ಮದು ನನ್ನ ಸಮಸ್ಯೆ, ಅವರಿಗೆ ಅವರದ್ದು ಸಮಸ್ಯೆ ಇತ್ತು. ಆದರೆ ಪುಣ್ಯಕ್ಕೆ ಒಂದು ದೇವರು ಕೊಟ್ಟ ರೀತಿಯಲ್ಲಿ ನಮ್ಮ ಆಗ ಡೈರೆಕ್ಟರ್ ಇದ್ದವರು ವಂಶೀಧರ್ ಬಾಬು ಅವರು ಮತ್ತು ಬೇರೆ ಎಲ್ಲ ಡೈರೆಕ್ಟರ್ಗಳ ಪ್ರಯತ್ನದಿಂದ ಒಂದು ಚೇಂಜಸ್ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಆಯಿತು. ಏನಂತ ಹೇಳಿದರೆ, ಅಮೆರಿಕದಿಂದ ಹಣ ವಾಪಸ್ ಬರುವುದು ಬೇಡ, ಇಂಡಿಯಾದಲ್ಲಿ ಏನು ಡೊನೇಷನ್ ಹಣ ಉಂಟು ಅದನ್ನು ಇಂಡಿಯಾದಲ್ಲೇ ಯೂಸ್ ಮಾಡಿ, ಆಗ ಎಫ್ ಸಿ ಎನ್ ಆರ್ ಸಮಸ್ಯೆ ಬರುವುದಿಲ್ಲ ಅಂತೇಳಿ ಆಯಿತು. ಆಮೇಲೆ ಒಂದು ತಿಂಗಳಿನ ನಂತರ ನಮಗೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ಆಗಿ ತೊಂಬತ್ತು ಲಕ್ಷ ರೂಪಾಯಿ ಅಕೌಂಟಿಗೆ ಬಂತು. ಆ ತೊಂಬತ್ತು ಲಕ್ಷ ಬಂದಾಗ ನಾವು ಫಸ್ಟ್ ಮಾಡಿದ್ದೇನಂತ ಹೇಳಿದರೆ, ಹಳೆ ಕಾಂಟ್ರಾಕ್ಟರ್ ಯಾರು ಲೀಗಲ್ ನೋಟಿಸ್ ಕೊಟ್ಟಿದ್ರು ಅವರ ಪೇಮೆಂಟನ್ನು ಮಾಡಿ ಕಾಂಟ್ರಾಕ್ಟರ್ ಚೇಂಜ್ ಮಾಡಿ ಮತ್ತೆ ಹೀಗೆ ಆಗ್ತಾ ಆಗ್ತಾ ಕೆಲಸ ಈಗ ಈ ಹಂತಕ್ಕೆ ಬಂದಿದೆ. ಹಾಗೆ ಈ ಮಧ್ಯದಲ್ಲಿ ಎಷ್ಟೋ ಸರಿ ನಾನು ಅವರ ಹತ್ರ ಗಲಾಟೆ ಮಾಡಿದ್ದೇನೆ, ಅವರು ಅತ್ತಿದ್ದಾರೆ ನನಗೆ, ಮತ್ತೆ ನಾನು ಯಾಕೆ ಬೈದೆ ಅಂತೇಳಿ ನನಗೆ ಬೇಜಾರಾಗಿದೆ. ಆದರೆ ನಮ್ಮ ಸಮಸ್ಯೆ ಏನಂತೇಳಿದರೆ, ಒಂದು ಕೋಟಿ ನಲವತ್ತು ಲಕ್ಷ ನನ್ನ ಹಣ ಅಲ್ಲ, ಇದು ಲಯನ್ಸ್ಗಳ ಹಣ. ನಾನು ಅದಕ್ಕೆ ಗ್ರ್ಯಾಂಟ್ ಅಡ್ಮಿನಿಸ್ಟ್ರೇಟರ್ ಆಗಿ ನನ್ನ ಬದ್ಧತೆ ಇದೆ. ಈಗ ನಾಳೆ ನನ್ನ ಹತ್ರ ಎಷ್ಟೋ ಜನ ಕೇಳ್ತಾಯಿದ್ರು, ಈ ಅಲ್ಪ ದಯ ಕೊರಿಯರ್ ಅಲ್ಪ ಎಂಚಿನ ಒಂದುಂಡು ನಾಲ್ಕು ವರ್ಷ ಬೋರ್ಡ ಒಂಜಿಗೆ ಪ್ರಾಜೆಕ್ಟ್ ಆದರೆ ಈ ಥರದ್ದೆಲ್ಲ ಬೇರೆ ಬೇರೆ ನಮ್ಮವರೇ ಹೇಳ್ತಾರೆ. ಆದರೆ ಏನಾಗ್ತಾ ಇದೆ ಅಂತೇಳಿ ನನಗೆ ಮಾತ್ರ ಗೊತ್ತು, ಮತ್ತು ಅವರಿಗೆ ಗೊತ್ತು. ಅದನ್ನು ಎಲ್ಲ ಕಡೆಯಲ್ಲಿ ಪಬ್ಲಿಕ್ಕಲ್ಲಿ ನಾವು ಹೇಳಿಕೊಂಡು ಬರಲಿಕ್ಕೆ ಆಗುವುದಿಲ್ಲ. ಆದರೆ ಒಂದು ಕೆಲಸ ಆಗಬೇಕಂತ ಹೇಳಿದರೆ ನಿಮಗೆ ನೀವು ನಂಬಲಿಕ್ಕಿಲ್ಲ, ಇದಕ್ಕೆ ನಾವು ಕೊಟ್ಟದ್ದು ಒಂದು ಕೋಟಿ ಅರವತ್ತು ಲಕ್ಷ. ಆದರೆ ಈ ಪ್ರಾಜೆಕ್ಟಿನಲ್ಲಿ ಈಗಾಗಲೇ ನನಗೆ ಗೊತ್ತಿದೆ, ಈಗಾಗಲೇ ಎರಡೂವರೆ ಕೋಟಿಗಿಂತಲೂ ಜಾಸ್ತಿ ಹಣ ಆ ಕನ್ಸ್ಟ್ರಕ್ಷನ್ ವರ್ಕಿಗೆ ಹೋಗಿದೆ. ನಮ್ಮ ಎಸ್ಟಿಮೇಷನ್ ನಾವು ತುಂಬ ಫಾಸ್ಟಾಗಿ ಎಸ್ಟಿಮೇಷನ್ ಮಾಡಿದೆ, ಅಂದರೆ ಒಮ್ಮೆ ಹಣ ಬರಲಿ ಅಂತೇಳಿ. ಆದರೆ ಆಮೇಲೆ ಕೆಲಸ ಶುರು ಆದಮೇಲೆ ಫೌಂಡೇಶನ್ ಮೇಲೆ ಬರಲಿಕ್ಕೆ ನಮ್ಮ ಗ್ರ್ಯಾಂಟಿನ ಅರ್ಧ ಹಣ ಅದಕ್ಕೆ ಅದಕ್ಕೆ ಖರ್ಚಾಗಿದೆ. ಆದರೆ ಆ ಎಲ್ಲ ಸವಾಲುಗಳ ಮಧ್ಯದಲ್ಲಿ ಅವರು ಬೇರೆ ಬೇರೆ ದಾನಿಗಳ ಕೈಕಾಲು ಹಿಡಿದು ಬೇರೆ ಬೇರೆ ರೀತಿಯಲ್ಲಿ ಫಂಡ್ ರೈಸ್ ಮಾಡಿ ಇವತ್ತು ಈ ಹಂತಕ್ಕೆ ಬಂದಿದೆ. ನಾವು ಕೊಟ್ಟದ್ದು ಒಂದು ಕೋಟಿ ಅರವತ್ತು ಲಕ್ಷ ಆದರೂ ಸಹ ಅದರಲ್ಲಿ ಅದಕ್ಕಿಂತ ಜಾಸ್ತಿ ಬೇರೆ ಬೇರೆ ದಾನಿಗಳ ಹಣ ಇದೆ. ಅದನ್ನು ಅವರು ಅತ್ಯುತ್ತಮವಾಗಿ ಉಪಯೋಗ ಮಾಡಿದ್ದಾರೆ. ಎರಡೆರಡು ಜನ ಈ ಪ್ರಾಜೆಕ್ಟಿಗೆ ವ್ಯಾಲ್ಯೂಯೇಷನ್ ಪಾಸ್ ಮಾಡಲಿಕ್ಕೆ ಎರಡು ಜನ ಇದ್ದಾರೆ. ನಾವು ಮತ್ತೆ ಒಂದು ಕೋಟಿ ಅರವತ್ತು ಲಕ್ಷ ಪೇಮೆಂಟ್ ಮಾಡಿದ್ದು ಮೂರೇ ಜನರಿಗೆ, ಒಬ್ಬರು ಕನ್ಸ್ಟ್ರಕ್ಷನ್ನವರಿಗೆ, ಒಂದು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಗೆ, ಮತ್ತೊಂದು ಫರ್ನಿಚರ್ನ ಕೆಲಸ ಮಾಡಿದ್ದಾರೆ. ಬೇರೆ ಯಾರಿಗೂ ಸಹ ಪೇಮೆಂಟ್ ಇಲ್ಲ. ಮೂರೇ ವೆಂಡರ್ಗೆ ನಾವು ಪೇಮೆಂಟ್ ಮಾಡಿದ್ದು, ಮೂರು ಜನರಿಗೆ ಚೆಕ್ಕಿನಲ್ಲೇ ಪೇಮೆಂಟ್. ಒಂದು ಬೇರೆ ಒಂದೇ ಒಂದು ಪೇಮೆಂಟನ್ನು ನಾವು ಈ ಪ್ರಾಜೆಕ್ಟಿನಲ್ಲಿ ಇಷ್ಟುವರೆಗೆ ಮಾಡಿಲ್ಲ. ನಾನು ಮತ್ತೊಂದು ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಬೆಳಿಗ್ಗೆ ನಾವು ತೊಂಬತ್ತು ಲಕ್ಷ ಬಂದ ನಂತರ ಬೇರೆ ಹಣ ಬಂದಿರಲಿಲ್ಲ. ಇವತ್ತು ಇಂಟರ್ನ್ಯಾಷನಲಿಂದ ಬಾಕಿ ಹಣ ಇಪ್ಪತ್ತ್ಮೂರು ಲಕ್ಷ ನಲವತ್ತು ಸಾವಿರ ಇವತ್ತು ಬೆಳಿಗ್ಗೆ ತಪಸ್ಯದ ಅಕೌಂಟಿಗೆ ಬಿದ್ದಿದೆ ಅಂತೇಳಿ ಇಮೇಲ್ ಬಂದಿದೆ. ಹಾಗೆ ನಮ್ಮ ನಮ್ಮ ಕಡೆಯಿಂದ ಏನು ಬದ್ಧತೆ ಇತ್ತು ಈ ಪ್ರಾಜೆಕ್ಟಿಗೆ, ಎಷ್ಟೆಲ್ಲ ಹಣ ಕೊಡ್ತೇವೆ ಅಂತೇಳಿ ನಾವು ಹೇಳಿದ್ದೇವೆ, ಅದೆಲ್ಲ ಇವತ್ತಿಗೆ ನಮ್ಮ ನಮ್ಮ ಬದ್ಧತೆ ಮುಗಿದಿದೆ. ಆದರೆ ಇವತ್ತು ಇನ್ನೊಂದು ಬದ್ಧತೆ ಅವರಿಂದ ಪ್ರಾರಂಭ ಆಗಿದೆ. ನಾವು ಕೊಟ್ಟದ್ದು ಏನೂ ಅಲ್ಲ. ಇನ್ನೂ ಈ ಪ್ರಾಜೆಕ್ಟ್ ನಮ್ಮ ನೋಡಿ, ನಾನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನಾವು ಇದರಲ್ಲಿ ಎರಡು ಹಂತ ಇದೆ. ಒಂದು ಚೈಲ್ಡ್ಹುಡ್ ಕ್ಯಾನ್ಸರ್ ಕೇರ್ ಸೆಂಟರ್, ಇನ್ನೊಂದು ಪ್ಯಾಲೆಟಿವ್ ಕೇರ್ ಸೆಂಟರ್. ಅಂದರೆ ಪ್ಯಾಲೆಟಿವ್ ಅಂತ ಹೇಳಿದರೆ ಎಂಡ್ ಕೇಜ್ ಎಂಡ್ ಸ್ಟೇಜ್ ಕ್ಯಾನ್ಸರ್ನವರಿಗೆ. ಆದರೆ ನಮ್ಮ ಚೈಲ್ಡ್ಹುಡ್ ಕೇರ್ ಸೆಂಟರ್ ಏನಂತ ಹೇಳಿದರೆ ಇದು ಮಕ್ಕಳಿಗಾಗಿ. ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆ ಏನು ಆಲೋಚನೆ ಮಾಡ್ತದೆ ಅಂತ ಹೇಳಿದರೆ, ಮಕ್ಕಳಲ್ಲಿ ಕ್ಯಾನ್ಸರನ್ನು ಇನಿಷಿಯಲ್ ಸ್ಟೇಜಲ್ಲಿ ಡಿಟೆಕ್ಷನ್ ಆದರೆ ninety percent of chances of survival ಇರ್ತದೆ. ಹಾಗಾಗಿ ನಾವು ದೇಶ ಜಗತ್ತಿನಾದ್ಯಂತ ಈ ಪ್ರಾಜೆಕ್ಟನ್ನು ನಡೆಸ್ತಾ ಇದ್ದೇವೆ. ಹಾಗಾಗಿ ಇದು ಇಂಡಿಯಾದಲ್ಲಿ ಎಲ್ ಸಿ ಎಫ್ ಕೊಟ್ಟಂಥ ಒಂದು ಎರಡನೇದು ಮೂರನೇ ದೇಣಿಗೆ ಏನು. ಹಾಗಾಗಿ ಹೇಗೆ ಪ್ರಾಜೆಕ್ಟ್ ಬರ್ತದೆ ಅಂತ ಎನ್ನುವ ಆಲೋಚನೆ ನಮಗೂ ಸಹ ಗೊತ್ತಿರಲಿಲ್ಲ. ಅದಕ್ಕೆ ತುಂಬ ಕರಸ್ಪಾಂಡೆನ್ಸ್ ಮಾಡಿದ್ದೇವೆ. ಈ ಪ್ರಾಜೆಕ್ಟಿನಲ್ಲಿ ಏನು ಅಂತೇಳಿ ನಮ್ಮ ಹತ್ರ ಅವರು ಕೇಳಿದ್ದಾರೆ. ಅದಕ್ಕೆ ನಾವು ಕೊಟ್ಟ ಉತ್ತರ ಏನಂತ ಹೇಳಿದರೆ, ಈ ಸೆಂಟರ್ನಲ್ಲಿ ಮಕ್ಕಳ ಆರೋಗ್ಯದ ಕೇರ್ ಅಲ್ಲ, ಇಲ್ಲಿ ಟ್ರೀಟ್ಮೆಂಟ್ ಆಗೋದಿಲ್ಲ, ಅವರನ್ನು ಉಳಿಸ್ಕೊಳ್ಳುವಂಥದ್ದು. ಈಗ ಏನಂತ ಹೇಳಿದರೆ, ಮಕ್ಕಳಿಗೆ ಕಿಮಿಯೋಥೆರಪಿ ಸೈಕಲ್ ನಡೀತಾ ಇರುವಾಗ ಡಾಕ್ಟರ್ ಹರ್ಷ ಪ್ರಸಾದ್ ಇದ್ದಾರೆ, ಅವರು ಹೇಳಿದ್ದು ಮತ್ತು ಬೇರೆ ಡಾಕ್ಟರ್ಗಳ ಮೂಲಕ ನಾವು ತೆಗೆದುಕೊಂಡದ್ದನ್ನು ಇನ್ ಅಂತಾರಾಷ್ಟ್ರೀಯ ಸಂಸ್ಥೆಗೆ ಕಳಿಸಿದ್ದೇನಂತ ಹೇಳಿದರೆ, ಮಕ್ಕಳು ಬೇರೆ ಬೇರೆ ದೂರ ದೂರ ಜಿಲ್ಲೆಗಳಿಂದ ಇಲ್ಲಿಗೆ ಬರ್ತಾರೆ, ಟ್ರೀಟ್ಮೆಂಟ್ನಲ್ಲಿ ಇರ್ತಾರೆ, ಟ್ರೀಟ್ಮೆಂಟ್ ಆದ ಮೇಲೆ ವಾಪಸ್ ಅವರ ಊರಿಗೆ ಹೋಗ್ತಾರೆ. ಕೆಲವು ಮಕ್ಕಳು ಹೋದವರು ವಾಪಸ್ ಬರೋದಿಲ್ಲ ಮತ್ತೆ ಟ್ರೀಟ್ಮೆಂಟ್ಗೆ, ಯಾಕೆಂದರೆ ಹಣದ ಸಮಸ್ಯೆ ಇರ್ಬೋದು, ಕೌಟುಂಬಿಕ ಸಮಸ್ಯೆ ಇರ್ಬೋದು, ಇದೆಲ್ಲ ಸಮ ಸವಾಲುಗಳಿಂದಾಗಿ ಎಷ್ಟೋ ಮಕ್ಕಳು ಟ್ರೀಟ್ಮೆಂಟ್ ಡ್ರಾಪ್ ಆಗ್ತದೆ. ಆದರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಅಂಥ ಮಕ್ಕಳು ಇಲ್ಲಿ ಫ್ರೀಯಾಗಿ ಉಚಿತವಾಗಿ ಇದ್ದರೆ ಅವರು ಅವರ ಆರೋಗ್ಯ ಮತ್ತು ಆರೈಕೆ ಎರಡೂ ಸಹ ಈ ಸೆಂಟರ್ನ ಮೂಲಕ ನಡೀತದೆ ಅನ್ನೋ ಉದ್ದೇಶಕ್ಕಾಗಿ ಈ ಸೆಂಟರನ್ನು ಮಾಡಿರುವಂಥದ್ದು. ಹಾಗೆ ಮಕ್ಕಳಿಗಾಗಿ ಇದು ನಮ್ಮ ಎಲ್ ಸಿ ಎಫ್ನ ಪ್ರಾಜೆಕ್ಟ್ ಈ ರೀತಿಯಲ್ಲಿ ನಡೀಲಿಕ್ಕಿರುವಂಥದ್ದು. ಅದು ಮುಂದಿನ ದಿನಗಳಲ್ಲಿ ಯಶಸ್ವಿ ಆಗಬೇಕಾದ್ರೆ ಎಲ್ಲ ಆಸ್ಪತ್ರೆಗಳು, ವೈದ್ಯರುಗಳು, ಚೈಲ್ಡ್ಹುಡ್ ಕ್ಯಾನ್ಸರ್ ಎಕ್ಸ್ಪರ್ಟ್ಗಳು ಎಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಿದಾಗ ಮಾತ್ರ ಈ ಯೋಜನೆ ಮುಂದಿನ ಹಂತಕ್ಕೆ ಹೋಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ನಾನು ವೇದಿಕೆಯಲ್ಲಿರುವ ಎಲ್ಲ ವೈದ್ಯರಿಗೆ ವಿನಂತಿಸುವುದು, ನಮಗೆ ಈ ಪ್ರಾಜೆಕ್ಟನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ನಿಮ್ಮ ಸಹಕಾರ ಅತ್ಯಂತ ಅಗತ್ಯ ಅಂತ ಹೇಳ್ತಾ, ಇನ್ನೊಂದು ತಪಸ್ಯದ ನೆಕ್ಸ್ಟ್ ಸವಾಲು ಅಂತ ಹೇಳಿದರೆ, ನಾವೀಗ ಕಟ್ಟಿಕೊಟ್ಟಿದ್ದೇವೆ ಬಿಲ್ಡಿಂಗನ್ನು, ಇದರ ಡೇ ಟು ಡೇ ಎಕ್ಸ್ಪೆನ್ಸಸ್ಸನ್ನು ಅವರೇ ಮ್ಯಾನೇಜ್ ಮಾಡಬೇಕು. ಅದಕ್ಕಾಗಿ ಅವರು ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಲಯನ್ಸಿನ ಸಹಕಾರ ಸಹ ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಂತ ಹೇಳ್ತಾ, ಈ ಅವಕಾಶಕ್ಕಾಗಿ ಮತ್ತು ಅವರಿಗೆ ಮನಸ್ಸಿಗೆ ನನ್ನಿಂದಾಗಿ ಬೇಜಾರಾಗಿದ್ದರೆ ಕ್ಷಮಿಸಬೇಕಂತ ನಾನು ವೇದಿಕೆಯಲ್ಲಿ ಹೇಳ್ತೇನೆ. ಆದರೆ ಉತ್ತಮವಾಗಿ ಮೂಡಿ ಬಂದಿದೆ. ಇನ್ನೂ ಸಹ ತುಂಬ ಎಲ್ಲ ಕೆಲಸ ಆಗಲಿಕ್ಕಿದೆ. ಅದೆಲ್ಲ ಕೆಲಸಗಳು ಅತ್ಯಂತ ಬೇಗವಾಗಿ ಈ ಪ್ರಾಜೆಕ್ಟ್ ಸಮಾಜಕ್ಕೆ ಅರ್ಪಣೆ ಆಗಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ.